ಹರಿಯುತ್ತಿರುವ ನೀರಿನ ಅಲೆಗಳು ಚಂದ, ಆಡುತ್ತಿರುವ ಮಗುವಿನ ನೋಟ ಚಂದ, ಆಡುತ್ತಿರುವ ಮಗುವಿನ ನೋಟ ಚಂದ, ಕುಣಿಯುತ್ತಿರುವ ನವಿಲಿನ ನೃತ್ಯ ಚಂದ, ಕುಣಿಯುತ್ತಿರುವ ನವಿಲಿನ ನೃತ್ಯ ಚಂದ. ನಮ್ಮ SR ಕಂಠಿ ಶಿಕ್ಷಣ ಮಹಾವಿದ್ಯಾಲಯದ ಗುರುಗಳ ಬೋಧನೆ ಎಲ್ಲಕ್ಕಿಂತ ಚಂದ, ಎಲ್ಲಕ್ಕಿಂತ ಚಂದ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನನ್ನ ಗುರುಗಳಿಗೆ ಹಾಗೂ ವೇದಿಕೆಯನ್ನು ಅಲಂಕರಿಸಿದ ಎಲ್ಲ ಗಣ್ಯಮಾನ್ಯರಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿನ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಒಂದು ಜನ್ಮದಿನ, ಶಿಕ್ಷಕರ ದಿನಾಚರಣೆಯನ್ನಾಗಿ ನಾವೆಲ್ಲ ಆಚರಿಸಲಿಕ್ಕೆ ಇಲ್ಲಿ ಕುಂತೀವಿ. ಜಗತ್ತಿನಲ್ಲಿ ಹಲವಾರು ವೃತ್ತಿಗಳದಾವ, ಆದ್ರೆ ಆ ಎಲ್ಲ ವೃತ್ತಿಗಳನ್ನ ಹುಟ್ಟು ಹಾಕಲಿಕ್ಕೆ ಶಿಕ್ಷಕ ವೃತ್ತಿಯಿಂದ ಮಾತ್ರ ಸಾಧ್ಯ. ಯಾಕಂತಂದ್ರೆ ಶಿಕ್ಷಕ ವೃತ್ತಿ ಇಲ್ಲ ಅಂತಂದ್ರೆ ಯಾವ ವೃತ್ತಿನೂ ಮಾಡೋಕ್ಕಾಗಲ್ಲ. ನಾವು ಏನಾದರೂ ವೃತ್ತಿ ಮಾಡ್ತೀವಿ ಅಂದ್ರೂ ಕೂಡ ಶಿಕ್ಷಕರ ಕೈಯಲ್ಲಿ ನಾವು ಪಳಗಿದಾಗ ಮಾತ್ರ ಮುಂದೆ ಹೋಗ್ಲಿಕ್ಕೆ ಸಾಧ್ಯ. ಈ ಶಿಕ್ಷಣ ವೃತ್ತಿಯಲ್ಲಿ ಈಗಿಂದ ಬಂದಂಥದ್ದೇನಲ್ಲ, ಇತಿಹಾಸದಿಂದ ನಾವು ನೋಡ್ತೀವಿ. ಇತಿಹಾಸದಲ್ಲಿ ಗುರುಕುಲ ಪದ್ಧತಿಯನ್ನ ಇರುವಂಥದ್ದನ್ನು ನಾವು ಇತಿಹಾಸದೊಳಗೆ ಓದ್ತೀವಿ. ಗುರುಕುಲ ಅಂತಂತಂದ್ರೆ ಗುರು ಎಲ್ಲಿರ್ತಾನೋ ಅಲ್ಲೇ ಶಿಷ್ಯ ಹೋಗಿ ಕಲಿಬೇಕಾಗಿತ್ತು. ಅದ್ರ ಜೊತೆಗೆ ಒಂದು ಗಿಡದ ಕೆಳಗೆ ಗುರು ಇರ್ತಾ ಇದ್ದ, ಒಂದು ಕಟ್ಟಿ ಇರ್ತಾ ಇತ್ತು. ಅದ್ರ ಕೆಳಗೆ ಏನ್ ಮಾಡ್ತಾ ಇದ್ರು ಅಂದ್ರೆ ವಿದ್ಯಾರ್ಥಿಗಳ ಶಿಕ್ಷಣ ಪಡಿಬೇಕಾಗಿತ್ತು. ಆ ಕಾಲದೊಳಗ ಬರೀಲಿಕ್ಕೆ ಬುಕ್ಕ ಇರಲಿಲ್ಲ, ಪೆನ್ಗಳಿರ್ಲಿಲ್ಲ. ಕೇವಲ ಬಾಯಿಂದ ಗುರು ಪಠಣವನ್ನ ಮಾಡಿದಾಗ ಆ ಒಂದು ವಿಚಾರಗಳನ್ನ ಕೇವಲ ಆಲಿಸುವ ಮೂಲಕ ವಿದ್ಯಾರ್ಥಿಗಳು ನೆನಪಿಡಬೇಕಾಗಿತ್ತು. ಅದಕ್ಕೆ ತಪ್ಪಿದಲ್ಲಿ ಅತಿ ದೊಡ್ಡ ಶಿಕ್ಷೆಗಳನ್ನ ಗುರುಗಳು ಕೊಡ್ತಾ ಇದ್ರು. ತದನಂತರದಲ್ಲಿ ಗುರು ನಡುಕುಂತು ತನ್ನ ವಿದ್ಯಾರ್ಥಿಗಳನ್ನ ಸುತ್ತಲನ್ನಾಗಿ ಕೂರಿಸಿಕೊಂಡು ವಿದ್ಯೆಯನ್ನ ಬೋಧನೆ ಮಾಡ್ತಾ ಇದ್ರು, ಜ್ಞಾನವನ್ನ ಆ ಮಕ್ಕಳಲ್ಲಿ ತುಂಬ್ತಾ ಇದ್ರು. ಆ ನಿಟ್ಟಿನಿಂದ ಹಿಡಿದು ಇವತ್ತಿನ ತನಕ ಪ್ರಸ್ತುತವಾಗಿರ್ತಕ್ಕಂಥ ನಮ್ಮ ಶಿಕ್ಷಣ ಸುಸಜ್ಜಿತವಾಗಿರ್ತಕ್ಕಂಥ ಕಟ್ಟಡಗಳನ್ನು ಕಾಣ್ತೀವಿ, ಗ್ರಂಥಾಲಯಗಳನ್ನು ಕಾಣ್ತೀವಿ, ಟೆಕ್ನಾಲಜಿ ಬಂದೈತಿ. ಈ ಮೂಲಕ ನಾವು ಪ್ರಸ್ತುತವಾಗಿ ಇಲ್ಲಿಂದ ನಡೀತೇವೆ. ಪ್ರತಿಯೊಂದು ಇತಿಹಾಸವನ್ನು ಹುಟ್ಟು ಹಾಕಬೇಕು ಅಂತಂದ್ರೆ ಅದಕ್ಕೆ ಶಿಕ್ಷಣನೇ ಮೂಲ ಕಾರಣ. ಅದಕ್ಕೆ ಒಂದ್ ಕಡೆ ಹೇಳ್ತಾರ, ರೈತನ ಕೈಗೆ ಹತ್ತಿದ ಮಣ್ಣು, ಯೋಧನ ಮೈಗೆ ಹತ್ತಿದ ರಕ್ತ, ಶಿಕ್ಷಕನ ಕೈಗೆ ಹತ್ತಿದ ಬಳಪದ ಧೂಳು ಇತಿಹಾಸವನ್ನೇ ಬದಲಿಸ್ತದೆ ಅಂತ. ಈ ಮೂರುಗಳು ಇದ್ದಾಗ ಮಾತ್ರ ಇತಿಹಾಸದಲ್ಲಿ ಏನಾದರೂ ಬದಲಾವಣೆಯನ್ನು ನಾವು ತರಬಹುದು. ಈ ಮೂರು ವೃತ್ತಿಗಳು ಏನದಾವಲ್ಲ, ಆ ರೈತ ಆಗಿರ್ಬೋದು, ಶಿಕ್ಷಕ ಆಗಿರ್ಬೋದು, ಮತ್ತು ಯೋಧ ಆಗಿರ್ಬೋದು, ನಿಸ್ವಾರ್ಥ ಸೇವೆಯನ್ನ ಮಾಡುವಂಥವು. ಯಾವುದೇ ಪಗಾರಗೆ ಆಮಿಷಗಳಿಲ್ಲದೇನೆ ದೇಶದ ರಕ್ಷಣೆಗಾಗಿ ಯೋಧವನ್ನ ಕೆಲಸ ಮಾಡಿದ್ರೆ, ಈ ರಾಷ್ಟ್ರದ ಜನತೆಗೆ ಅನ್ನವನ್ನ ಹಾಕ್ಲಿಕ್ಕೆ ರೈತ ಕೆಲಸ ಮಾಡ್ತಾ ಇದ್ದಾನ. ಈ ರಾಷ್ಟ್ರದ ಬದಲಾವಣೆಗೆ, ಆಚಾರ ವಿಚಾರಗಳ ಬದಲಾವಣೆಗೆ ಜ್ಞಾನವನ್ನು ತುಂಬತಕ್ಕಂಥ ಕೆಲಸ ನಿಸ್ವಾರ್ಥ ಸೇವೆ ಮೂಲಕ ಈ ಶಿಕ್ಷಕ ಶ್ರಮಿಸ್ತಾ ಇದ್ದಾನೆ. ಅಲ್ಲಿನಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ಏನ್ ಮಾಡ್ತಾ ಇದ್ದಾನೆ ಅಂದ್ರೆ ಶಿಕ್ಷಣ ನಡೆಸ್ಕೊತಾನೆ ಬಂದೈತಿ. ನಮಗೂ ಕೂಡ ಬಹಳ ಖುಷಿಯ ವಿಚಾರ. ಯಾಕಂತಂದ್ರೆ ಇನ್ನೊಂದಷ್ಟು ಕೆಲವೇ ದಿನಗಳಲ್ಲಿ ಮುಗಿಸ್ಕೊಂಡು ಹೋದ್ವಿ ಅಂದ್ರೆ ನಾವು ಕೂಡ ಶಿಕ್ಷಕರೇ. ನಾವು ಸಣ್ಣವರಿದ್ದಾಗ ಮಕ್ಕಳ ದಿನಾಚರಣೆಯನ್ನು ಒಂದ ನೋಡ್ತಿದ್ವಿ. ನಾವು ಸಾಲಿ ಸುಟ್ಟಿ ಕೊಟ್ಬಿಡ್ತಿದ್ರು, ಒಂದೊಂದು.
ಒಂದು ಆಟ ಆಡಿಸ್ಬಿಡ್ತಿದ್ರು. ಆದ್ರೆ ಈಗ ಹಂಗಲ್ಲ, ಶಿಕ್ಷಕರ ದಿನಾಚರಣೆ ಅಂತಂದ್ರೆ ನಮ್ದ ಅಂತಕ್ಕಂಥ ಒಂದು ದಿನ ಭಾಳ ಖುಷಿಯಾಗಿರುವಂಥದ್ದು. ಆದ್ರೆ ನಾನು ಒಂದಿಷ್ಟು ಕೆಲವು ಶಾಲೆಗಳಿಗೆ ಭಾಳ ಭೇಟಿ ಕೊಟ್ಟೀನಿ. ಆದ್ರೆ ಅಲ್ಲಿ ನನಗೆ ಒಂದು ಸ್ವಲ್ಪ ಏನಾರು ತೊಂದರೆ ಕಾಡಕತ್ತೈತಿ ಅಂತಂದ್ರೆ, ಎಲ್ಲಾ ಶಿಕ್ಷಕರು ಏನ್ ಮಾಡಕತ್ತಾರ ಅಂದ್ರೆ ಕೇವಲ ಪಠ್ಯಕ್ರಮವನ್ನು ಬೋಧನೆ ಮಾಡಕತ್ತಾರೆ. ಹೋಲಿಸ್ಬಿಟ್ರೆ ಅವ್ರ ಕೆಲಸ ಮುಗೀತು ಅನ್ನೋದು ಕೆಲವೊಂದು ಶಾಲೆಗಳು, ಎಲ್ಲ ಶಾಲೆಗಳಲ್ಲ. ಆದ್ರ ನೈತಿಕ ಶಿಕ್ಷಣವನ್ನ, ಜೀವನದ ಮೌಲ್ಯಗಳನ್ನ ಹೇಳುವುದರಲ್ಲಿ ಒಂದು ಸ್ವಲ್ಪ ಕುಂಠಿತ ಆಗ್ತಾ ಇದೆ. ಅಲ್ಲಿ ಒಂದು ಸ್ವಲ್ಪ ಏನಾದರೂ ಮಕ್ಕಳಿಗೆ ನಾವು ಪಠ್ಯಕ್ರಮದ ಜೊತೆ ಜೊತೆಗೇನೆ ಒಂದು ಸ್ವಲ್ಪ ಏನಾದರೂ ಜೀವನದ ಮೌಲ್ಯಗಳನ್ನ, ನೈತಿಕ ಶಿಕ್ಷಣವನ್ನು ಕೊಟ್ರೆ ಆ ಮಕ್ಕಳಲ್ಲಿ ಸರ್ವಾಂಗೀಣ ಅಭಿವೃದ್ಧಿಯನ್ನು ನಾವು ಕಂಡ್ಕೋಬಹುದು. ಆದ್ದರಿಂದ ಅಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರು ಏನ್ ಮಾಡ್ಬೇಕಂದ್ರೆ ಸ್ವಲ್ಪ ಬದಲಾವಣೆ ತರ್ಬೇಕು. ಅವ್ರು ತರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ನಾವು ಇಷ್ಟು ಜನ, 200 ಜನ ಅದೀವಿ ಇಲ್ಲಿ, ನಾವು ಕೂಡ ಮುಂದೆ ಶಿಕ್ಷಕರಾಗುವಂಥವ್ರು. ಅದನ್ನ ನಾವು ಏನ್ ಮಾಡ್ಬೇಕಾಯ್ತಂದ್ರ ರೂಢಿಸ್ಕೊಳ್ಬೇಕಾಯ್ತು. ಯಾಕೆ ಇದನ್ನ ಮೌಲ್ಯ ಶಿಕ್ಷಣ ಹೇಳ್ತೀನಿ ಅಂತಂತಂದ್ರೆ, ನೀವು ಪಠ್ಯಕ್ರಮ ಬೋಧನೆ ಮಾಡುವಂಥದ್ದು ಕೇವಲ ಒಂದು ವರ್ಷದ ವಾರ್ಷಿಕ ಪರೀಕ್ಷೆಗೆ ಮಾತ್ರ ಸೀಮಿತ ಆಗಿರ್ತೈತಿ. ಆದ್ರೆ ನೀವು ಕೊಟ್ಟಂತ ನೈತಿಕ ಶಿಕ್ಷಣ, ಮೌಲ್ಯ ಶಿಕ್ಷಣ ವಿದ್ಯಾರ್ಥಿಯ 100 ವರ್ಷದ ಜೀವನಕ್ಕೆ ಅದು ದಾರಿಯಾಗಿ ನಿಂದಿರ್ತೈತಿ. ಆದ್ದರಿಂದ ನೈತಿಕ ಶಿಕ್ಷಣ ಅನ್ನೋದು ಮತ್ತು ಜೀವನದ ಶಿಕ್ಷಣ ಅನ್ನೋದು ಬಹಳ ಮುಖ್ಯ ಆಗಿರುವಂಥದ್ದು. ನೀವು ವಿದ್ಯಾರ್ಥಿಗಳಿಗೆ ಕೇಳ್ರಿ, ಅವ್ರು ಕಲಿತರಂದ್ರೆ ಒಂದು ವರ್ಷ ಮುಗೀತು ಅಂತಂದ್ರೆ ಆ ಪಠ್ಯಕ್ರಮದ ಕ್ವಶನ್ ಆನ್ಸರ್ ಗೊತ್ತಿರಂಗಿಲ್ಲ ಅವ್ರಿಗೆ. ಆ ನೀವು ಹೇಳಿರ್ತಕ್ಕಂಥ ಜೀವನದ ಮೌಲ್ಯ ಸದಾವಾಗಿ ನೆನಪಿಟ್ಕೊಂಡಿರ್ತಾರೆ. ಅದನ್ನ ಹೇಳ್ತಕ್ಕಂಥದ್ದು ಶಿಕ್ಷಕನಲ್ಲಿ ಬಿಟ್ಟಿರುವಂಥದ್ದು. ಆದ್ದರಿಂದ ಈ ಒಂದು ಸುಂದರ ಸಮಾಜದಲ್ಲಿ ಶಿಕ್ಷಕರಾದಂಥವ್ರು ನಾವುಗಳು ಕೇವಲ ಪಾಠ ಬೋಧನೆ ಮಾಡ್ದೇನೆ ಮಕ್ಕಳ ಒಂದು ಮನಸ್ಥಿತಿಗೆ ಇಳಿದು, ಅವರ ಅಂತರಾಳದಲ್ಲಿ ಇಳಿದು ಅವ್ರ ಗುಣಮಟ್ಟಕ್ಕೆ ನಾವು ಬೋಧನೆ ಮಾಡಿದ್ರೆ ನಿಜಕ್ಕೂ ನಮ್ಮ ಯಶಸ್ಸು ಇನ್ನೂ ಶಿಕ್ಷಣ ಯಶಸ್ವಿ ಆಗುತ್ತಂತ ಹೇಳ್ತಾ, ನಾವು ಕೂಡ ನಮ್ಮ ಗುರುಗಳು ಹಾಕಿಕೊಟ್ಟಂತ ಚೌಕಟ್ಟಿನಲ್ಲಿ ಒಳ್ಳೆಯ ಶಿಕ್ಷಕರಾಗೋಣ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.